ರಾಜಭವನ ರಾಜಕೀಯ ಭವನವಾಗ ಬಾರದು. ರಾಜಭವನ ಪಕ್ಷಾತೀತವಾಗಿ ರಾಷ್ಟ್ರದ ಮತ್ತು ರಾಜ್ಯದ ಹಿತಾದೃಷ್ಟಿ ಹಾಗೂ ಜನಗಳ ಹಿತದೃಷ್ಟಿಯಿಂದ ಎಲ್ಲವನ್ನೂ ಸರಿಸಮನಾಗಿ ನ್ಯಾಯಯುತವಾಗಿ ನೋಡಬೇಕು. ರಾಜ್ಯಪಾಲರ ನಡೆ ಒಂದು ಪಕ್ಷದ ಏಜೆಂಟಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಎಂಎಲ್ಸಿ ಡಾಕ್ಟರ್ ಡಿ ತಿಮ್ಮಯ್ಯ ಅಸಮಾಧಾನ ವ್ಯಕ್ತಪಡಿಸಿದರು.
ತಮಗೆಲ್ಲ ಗೊತ್ತಿದ್ದ ಹಾಗೆ ರಾಜಭವನ ರಾಜಕೀಯ ಭವನ ಆಗಬಾರ್ದು. ರಾಜಭವನ ಪಕ್ಷಾತೀತವಾಗಿ ರಾಷ್ಟ್ರದ ಹಿತದೃಷ್ಟಿ, ರಾಜ್ಯದ ಹಿತದೃಷ್ಟಿ ಮತ್ತು ಜನಗಳ ಹಿತದೃಷ್ಟಿಯಿಂದ ಎಲ್ಲವನ್ನು ಕೂಡ ಸರಿಸಮಾನವಾಗಿ ನ್ಯಾಯಯುತವಾಗಿ ನೋಡಬೇಕು. ಸನ್ಮಾನ್ಯ ರಾಜ್ಯಪಾಲರು ಈಗ ಯಾವ ರೀತಿ ಅವರು ಸ್ಪಂದಿಸಿ ಮಾಡ್ತಾ ಇರೋದು ನೋಡಿದ್ರೆ ಒಂದು ಪಕ್ಷದ ಏಜೆಂಟಾಗಿ ಕೆಲಸ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಿಷ್ಪಕ್ಷಪಾತವಾಗಿ ಅವರು ಮಾಡಿದರೆ ಇದರ ಮೊದಲು ಅದನ್ನು ಆ ಒಂದು ದೂರು ಸತ್ಯ ಅಥವಾ ಅಸತ್ಯ ಇದೆಯಾ, ಇದರಲ್ಲಿ ಏನಾದರೂ ಸತ್ಯಾಂಶ ಇದೆಯೇ ಅಂಥೇಳಿ ಒಂದು ಪ್ರಿಲಿಮಿನರಿ ಎಂಕ್ವೈರಿನ ಸರ್ಕಾರದ ಮಟ್ಟದಲ್ಲಿ, ಅಂದರೆ ಪೊಲೀಸ್ ಇಲಾಖೆ ಕೊಟ್ಟು ಅದರಿಂದ ಒಂದು ಮಾಹಿತಿ ತೊಗೋಬೇಕಾಯಿತು. ನಾರ್ಮಲಿ ಈಗ ನಾವು ಅಧಿಕಾರಿಗಳಾಗಿದ್ದವ್ರೆ ಯಾವುದೇ ಒಂದು ದೂರು ಯಾರೋ ಕೊಟ್ಟರೆ ನಾವು ಆ ಅಧಿಕಾರಿ ಮೇಲೆ ಕೊಟ್ಟಿರ್ತಕ್ಕಂಥ ದೂರು ಆರೋಪ ಸುಳ್ಳ ನಿಜನ ಮೇಲ್ನೋಟಕ್ಕೆ ಒಂದು ಎಂಕ್ವೈರಿ ಮಾಡಲಿಕ್ಕೆ ಒಬ್ಬ ಎಂಕ್ವೈರಿ ಆಫೀಸರ್ ಮಾಡ್ತೀವಿ. ಆ ಎಂಕ್ವೈರಿ ಆಫೀಸರ್ ಹೋಗಿ ಅದು ವಿಚಾರಿಸಿ ಮೇಲ್ನೋಟಕ್ಕೆ ಇಲ್ಲಿ ಸತ್ಯಾಂಶ ಇದೆ ಇಲ್ಲ, ಇದರಲ್ಲಿ ಸಾಕ್ಷಿಗಳಿದೆ ಇಲ್ಲ ಅಂತ ಒಂದು ವರದಿ ಕೊಡ್ತಾನೆ. ಆ ವರದಿ ಕೊಟ್ಟ ಮೇಲೆ ನಾವು ಆರೋಪ ಬಂದಿರತಕ್ಕಂಥ ಅಧಿಕಾರಿ ಮೇಲೆ ನೋಡಿಯ ಇಂಥ ದೂರು ಬಂದಿತ್ತು, ಇಂಥದ್ರಲ್ಲಿ ಪ್ರಿಲಿಮಿನರಿ ಎಂಕ್ವೈರಿಲಿ ಇಂತಿಂಥ ಬಂದಿದೆ ನಿನ್ನ ಮೇಲೆ, ಇದಕ್ಕೆ ಇಂಥಷ್ಟು ಸಾಕ್ಷಿಗಳಿದೆ, ನಿನ್ನ ಇದು ಅಭಿಪ್ರಾಯನು ನೀನು ಇದಕ್ಕೇನು ಸೂಚಿಸಿದೆ ಅಂತ ನಾವು ಅವ್ರಿಗೆ ಎಕ್ಸ್ಪ್ಲನೇಷನ್ ಕೇಳ್ತೀವಿ. ಇದು ಎಂಕ್ವೈರಿ ಮಾಡ್ಕೊಂಡು ಬಂದಂಥ ಇದು. ಇಲ್ಲಿ ಏನಾಗಿದೆ, ಯಾರೋ ಒಬ್ಬ ಆರೋಪ ಕೊಡ್ತಾನೆ, ಯಾರೋ ಒಬ್ಬ ಆರೋಪ ಕೊಟ್ಟ ತಕ್ಷಣ ಅದನ್ನು ಅದೇನೋ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಇದು ಮೇಲ್ನೋಟಕ್ಕೆ ಅದನ್ನು ಮೊದಲು ಒಂದು ಸಲ ಎಂಕ್ವೈರಿ ಮಾಡಿಸ್ಬೇಕಾಯಿತು. ಎಂಕ್ವೈರಿ ಮಾಡಿ ಸತ್ಯಾಸತ್ಯಗಳು ಆಮೇಲೆ ಇದನ್ನು ಇದು ಮಾಡ್ಬೋದಾಗಿತ್ತು. ಇವರು ನೇರವಾಗಿ ಅವ್ರಿಗೆ ಅವ್ರ ಮೇಲೆ ಎಂಕ್ವೈರಿ ಮಾಡಲಿಕ್ಕೆ ಆದೇಶ ಮಾಡಿಬಿಟ್ರೆ ಏನಾಗ್ತದೆ? ಸೊ ಇದು ಪ್ರಜಾಪ್ರಭುತ್ವದಲ್ಲಿ ಒಂಥರ ಕಷ್ಟ ಕಾಣ್ತದೆ. ಆಮೇಲೆ ನಾಳೆ ದಿವಸ ಇನ್ನೊಂದು ತಗೊಳ್ಕೊಳ್ಳಿ, ಯಾವ ಮುಖ್ಯಮಂತ್ರಿ ಮೇಲೆ ಈ ದಾರಿ ಹೋಗ ಯಾರು ಬೇಕಾದ್ರೂ ಒಂದು ದೂರು ಕೊಡ್ಬೋದು. ಇದಾದ್ರೂ ಬರೀ ಒಂದು ಆಸ್ತಿ ಬಗ್ಗೆ ಒಂದು ದಿವಸ ನಾಳೆ ದಿವಸ ಒಂದು ಹೆಣ್ಮಗಳು ಕೊಟ್ಬಿಡ್ಬೋದು ಬೇಕಾದ್ರೆ ಒಂದು ಮಾನನಷ್ಟದ ಮೇಲೆ. ಒಂದು ಇದಕ್ಕಿಂತ ಗೌರವಾದದ್ದು ಅದು. ಎಂಕ್ವೈರಿನೇ ಬೇಕಾಗಿಲ್ಲ, ಇಮಿಡಿಯೇಟಾಗಿ ಪದಚ್ಯುತಿ ಮಾಡಬೇಕಾಗ್ತದೆ. ಈಗ ಇಂಥದ್ದಾಗ್ತದೆ. ಆದ್ದರಿಂದ ಇದು ರಾಜಕೀಯ ಪ್ರೇರಿತ ಒಂದು ನಿರ್ಧಾರ ರಾಜಭವನದಲ್ಲಿ ತೊಗೊಂಡಿರೋದು. ಆಮೇಲೆ ಅದಕ್ಕೆ ಈಗಾಗಲೇ ಸಾಕಷ್ಟು ಬಿಡಿ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೋಸ್ಕರ ಅವರು ಕೊಡ್ತಾರೆ ಉತ್ತರನ, ಅವ್ರು ಏನು ಎಂಕ್ವೈರಿ ಮಾಡಿ ಅವ್ರು ಉತ್ತರ ಕೊಡ್ತಾರೆ. ಬಟ್ ಅದಕ್ಕೋಸ್ಕರ ಅವರು ಪದಚ್ಯುತಿ ಅಥವಾ ಪದತ್ಯಾಗ ಮಾಡೋ ಅಗತ್ಯ ಇಲ್ಲ. ಅವ್ರ ಮೇಲೆ ಲೋಪದೋಷಗಳಿದೆಯಾ ಅಂತ ನೇರವಾಗಿ ಯಾವುದೇ ಚಾರ್ಜಸ್ ಇಲ್ಲ. ಈಗ ಅದನ್ನು ವರದಿ ಕೊಡಬೇಕಾಗಿದೆ, ವರದಿ ವಿಚಾರಿಸಿ ವಿಚಾರಣೆ ಮಾಡಿ ಕೊಡಲಿ. ವರದಿ ಬಂದ ನಂತರ ಅವ್ರ ಮೇಲೆ ಆರೋಪ ಇದೆಯಾ ಅನ್ನೋದು ಗೊತ್ತಾಗುತ್ತೆ, ಸಾಬೀತಾಗುತ್ತೆ.
ಸರ್, ಮೈಸೂರಿನಲ್ಲಿ
ಇವರು ರಾಜಕಾರಣಿಗಳಾದ ತಕ್ಷಣಕ್ಕೆ ಬಾಯಿಗೆ ಬಂದಾಗ ಮಾತಾಡಬೇಕು ಅಂತಲ್ಲ. ಇವರೇ ಇದ್ದರೆ ಏನು ಮಾಡ್ತಿದ್ರು? ಇವರೇ ಆ ಸ್ಥಾನದಲ್ಲಿ ಇದ್ರೆ ಏನು ಮಾಡ್ತಿದ್ರು? ಒಂದು. ಎರಡನೇದಾಗಿ ರಾಜಭವನವನ್ನು ರಾಜ್ಯಪಾಲರು ರಾಜಕೀಯ ಉಪಯೋಗಿಸ್ಕೊತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದೀವಲ್ಲ, ಇದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅವರು? BJP ಯಾಕೆ ಮಾತಾಡ್ತಾ ಇಲ್ಲ? ನಾವು ನಮ್ಮ ಕೈವಾಡ ಇಲ್ಲ ಇಲ್ಲ ಯಾಕೆ ಹೇಳ್ತಾ ಇಲ್ಲ? ಅವ್ರ ಕೈವಾಡ ಇದೆ, ಅವ್ರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಏನಪ್ಪ ಅಂತ ಅಂದರೆ ದಕ್ಷವಾಗಿ ಪ್ರಾಮಾಣಿಕವಾಗಿ ಈ ದೇಶದಲ್ಲಿ ಕರ್ನಾಟಕ ರಾಜ್ಯವನ್ನು ಯಾರು 2003ರಿಂದ 2018ರವರೆಗೆ ಒಳ್ಳೆ ರಾಜ್ಯ, ಒಳ್ಳೆ ಆಡಳಿತ ಕೊಟ್ಟಿದ್ದರು, ಇವರು ಕೂಡ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಅಂಥೇಳಿ ಅವ್ರಿಗೊಂದು ಕೆಟ್ಟ ಒಂದು ಕಪ್ಪು ಚುಕ್ಕೆ ಹಾಕಿ ಅವ್ರನ್ನ ಧೃತಿಗೆಟ್ಟು ಅವ್ರ ಮನಸ್ಸಿಗೆ ಕೆಡಿಸ್ಬೇಕು ಅಂತ ಮಾಡ್ತಿದ್ದಾರೆ ಹೊರತು ಅವರಲ್ಲಿ ಯಾವುದೇ ಆರೋಪ ಮಾಡಿಲ್ಲ, ಆಧಾರರಹಿತ ಆರೋಪ ಅದು. ಮತ್ತು ಅವ್ರು ನೇರವಾಗಿಲ್ಲ, ನಮಗೆಲ್ಲ ಗೊತ್ತಿದ್ದ ಹಾಗೆ ಅದು ಅವ್ರ ಕುಟುಂಬದ ವಿಷಯ, ಅವ್ರ ಕುಟುಂಬದ ವಿಷಯ, ಅವರ ಶ್ರೀಮತಿಯವರ ವಿಷಯ, ಅವರ ಶ್ರೀಮತಿಯವರ ಸಹೋದರ ವಿಷಯ. ಇವರು ಅನಾವಶ್ಯಕವಾಗಿ ಎಲ್ಲೂ ಇವರು ಇಂಟರ್ಫಿಯರ್ ಆಗಿಲ್ಲ. ಇವ್ರ ಸರ್ಕಾರ ಇದ್ದಾಗ ಅದು ಮಾಡಿಲ್ಲ, BJP ಸರ್ಕಾರ ಇದ್ದಾಗಲೇ ಮಾಡಿರೋದು, BJP ಸರ್ಕಾರದ ಮೂಡ ಅಧ್ಯಕ್ಷ ಇದ್ದಾಗಲೇ ಮಾಡಿರೋದು. ಇವೆಲ್ಲೂ ಗೊತ್ತಿರೋ ಓಪನ್ ಸೀಕ್ರೆಟ್, ಇದರಲ್ಲಿ ಯಾವುದು ಸೀಕ್ರೆಟ್ ಇಲ್ಲ. ಹಾಗಾಗಿ ಏನೋ ನ್ಯಾಯಾಲಯ ಆ ಥರ ಕೊಟ್ಟಿದೆ, ನ್ಯಾಯಾಲಯ ಆಗಲಿ ಒಂದು ಎಂಕ್ವೈರಿ ಆಗಲಿ, ಎಂಕ್ವೈರಿ ಆಗಿ ಅದರಲ್ಲಿ ಅದು ಎಂಕ್ವೈರಿ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆರೋಪ ಇದೆ, ಅವ್ರು ತಪ್ಪಿತಸ್ಥರಿದ್ದರೆ ಆವಾಗ ಅದ್ರ ಕತೆ. ಈಗ ಮುಖ್ಯಮಂತ್ರಿಗಳು ಮಂತ್ರಿ ಸ್ಥಾನ ಬಿಡೋದೇ ಆಗಲಿ ಅಥವಾ ಅವರು ಅಧಿಕಾರದಿಂದ ರಾಜೀನಾಮೆ ಕೊಡೋದಾಗಲಿ ಆ ಪ್ರಶ್ನೆ ಉದ್ಭವಿಸೋದೇ ಇಲ್ಲ.
ಸರ್, ಈಗ ಶಾಸಕ ಶ್ರೀವತ್ಸ ಅವರು ಹೇಳ್ತಾರೆ.
ಬೇರೆಯವ್ರು ಏನು ಬೇಕಾದ್ರೂ ಮಾತಾಡ್ಕೋಬೋದು. ಈಗ ಸಂಕುಚಿತ ಮನೋಭಾವನೆ ಇರ್ತಕ್ಕಂಥವ್ರು ಅವರು ಇಷ್ಟ ಬಂದಂಗೆ ಮಾತಾಡ್ಕೋತಾರೆ, ಅದಕ್ಕೆಲ್ಲ ನಾವು ಉತ್ತರ ಕೊಡಬೇಕು ಅಂತಿಲ್ಲ. ಎಂಥದ್ದು ನಾಲಿಗೆ ಕುಲವನ್ನು ನಾಲಿಗೆ ಹೇಳ್ತಾರಲ್ಲ, ಆ ಥರ ಅವರು ಲಘುವಾಗಿ ನಾಲಿಗೆ ಬಿಟ್ಟು ಅವರ ಒಂದು ಸ್ಥಾನಮಾನನ ಅವರೇ ಕಳ್ಕೊತಿದ್ದಾರೆ ಹೊರತು ಇಂಥವೆಲ್ಲ ರಾಜಕೀಯದಲ್ಲಿ ಇವೆಲ್ಲ ಸ್ಥಾನಮಾನ. ಬಟ್ ಇವ್ರು ಮಾತಾಡ್ಬೇಕಾದ್ರೆ ಒಂದು ಗೌರವಯುತವಾಗಿ ಮಾತಾಡಬೇಕು, ಟೀಕೆ ಮಾಡಬೇಕಾದ್ರೆ.
ಮತ್ತೊಂದು ಚರ್ಚೆ ಇದೆ ಸರ್, ಹೈಕೋರ್ಟ್ನಲ್ಲಿ
ಈಗ ನ್ಯಾಯಾಲಯ ಇದು ಒಂದು ಹಂತ, ಇದೇ ಅಂತಿಮ ಹಂತ ಅಲ್ಲ. ಇದ್ರ ಮೇಲೆ ಅಪೀಲ್ ಮಾಡಲಿಕ್ಕೆ ಹೋಗಲಿಕ್ಕೆ ಬೆಂಚ್ಗಳಿದೆ, ಸುಪ್ರೀಂ ಕೋರ್ಟ್ ಇದೆ, ಇವೆಲ್ಲ ಇದ್ದಾವೆ.
ಡಬಲ್ ಬೆಂಚ್ ಇದೆ.
ಸೊ ಅದರಿಂದ ಮುಂದೆ ಪರಿಣಿತರ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಅದು ಮುಂದಿನ 2 ಸದಸ್ಯ ಅಥವಾ 3 ಸದಸ್ಯ ಇರ್ತಕ್ಕಂಥ ಬೆಂಚ್ಗೆ ಹೋಗ್ಬೇಕು, ಆನಂತರ ಸುಪ್ರೀಂಗೆ ಹೋಗ್ಬೇಕು ಅಂತಿದೆ. ಆದ್ದರಿಂದ ಇನ್ನೂ ಬಿಡಿ, ಇದೇ ಅಂತಿಮ ಅಲ್ವಲ್ಲ, ಇದು ಮೊದಲನೇದು. ನೋಡೋಣ ಮುಂದೆ ಯಾವ ಸ್ಟೆಪ್.
ಅಲ್ಲ, ಜಯ ಸಿಗುತ್ತೆ.
ಅಂತ ಅನ್ಸುತ್ತೆ ಸರ್.
ಖಂಡಿತ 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 ಸಿಗುತ್ತೆ, ಖಂಡಿತ ಸಿಗುತ್ತೆ.
ಸಿದ್ದರಾಮಯ್ಯ ಸರ್, ಅದು WHO.